ಯು. ಬ್ರಾಹ್ಮಣರು ದೇವರುಗಳನ್ನು ಪದಚ್ಯುತಿಗೊಳಿಸಿ ದೇವಿಯರನ್ನೇಕೆ ಮೇಲೇರಿಸಿದರು? ನಕ್ಷತ್ರ ಚಿಹ್ನೆ. ದೇವರುಗಳನ್ನು ಆರಾಧಿಸುವುದು ಸಾಮಾನ್ಯ ಸಂಗತಿ. ಆದರೆ ದೇವಿಯರನ್ನು ಆರಾಧಿಸುವುದು ಸಾಮಾನ್ಯವೇನಲ್ಲ. ಕಾರಣವೇನೆಂದರೆ, ಸಾಮಾನ್ಯವಾಗಿ ದೇವರುಗಳು ಮದುವೆಯಾಗುವುದಿಲ್ಲ. ಆದುದರಿಂದ ದೇವಿಯರ ಸ್ಥಾನಕ್ಕೇರಿಸಲ್ಪಡುವ ಹೆಂಡತಿಯರು ಅವರಿಗಿಲ್ಲ. ದೇವನು ಮದುವೆಯಾಗುತ್ತಾನೆಂಬ ತತ್ವವು ಎಷ್ಟೊಂದು ಅಸಹ್ಯಕರವೆಂದರೆ ಯೇಸುವು ದೇವನ ಮಗನೆಂಬ ಸಿದ್ಧಾಂತವನ್ನು ಯಹೂದಿಗಳಿಗೆ ಒಪ್ಪಿಸಲು ಆದಿ ಕ್ರೈಸ್ತರಿಗೆ ಸಾಧ್ಯವಾಗಲಿಲ್ಲ. ದೇವನು ಮದುವೆಯಾಗಿಲ್ಲ, ಅವನಿಗೆ ಮಗನಿರಲು ಹೇಗೆ ಸಾಧ್ಯ ಎಂದು ಯಹೂದಿಗಳು ಪ್ರಶ್ನಿಸುತ್ತಿದ್ದರು. ಆದರೆ ಹಿಂದೂಗಳ ವಿಷಯವೇ ಬೇರೆ. ಅವರು ದೇವರುಗಳನ್ನಷ್ಟೇ ಅಲ್ಲ ದೇವಿಯರನ್ನು ಪೂಜಿಸುತ್ತಾರೆ. ಇದು ಮೊದಲಿನಿಂದಲೂ ಇದೆ. ಋಗ್ವೇದದಲ್ಲಿ ಪೃಥ್ವಿ, ಅದಿತಿ, ದಿತಿ, ನಿಷ್ಟಗಿ, ಇಂದ್ರಾಣಿ, ಪೃಷ್ಣ, ಉಷಾ, ಸೂರ್ಯ, ಆಸ್ನಾಯಿ, ವರುಣಾಣಿ, ರೋದಸಿ, ರಾಕ, ಸಿನಿವಲಿ, ಶ್ರದ್ಧಾ, ಅರಮತಿ, ಅಪ್ಪರ, ಸರಸ್ವತಿ ಮುಂತಾದ ಅನೇಕ ದೇವಿಯರ ಪ್ರಸ್ತಾಪವಿದೆ. ಪೃಥ್ವಿಯು ಆರ್ಯರ ಅತ್ಯಂತ ಪುರಾತನ ದೇವಿ. ಆಕೆಯನ್ನು ಬ್ರೌಸ್ನ ಸ್ವರ್ಗ ಅಥವಾ ಪರ್ಜನ್ಯನ ಹೆಂಡತಿಯಂತೆ ಪ್ರತಿನಿಧಿಸಲಾಗಿದೆ. ಪೃಥ್ವಿಯು ಅನೇಕ ದೇವತೆಗಳ ತಾಯಿ ಎಂದು ಪರಿಗಣಿತವಾಗಿರುವುದರಿಂದ ಆಕೆ ಒಬ್ಬ ಪ್ರಮುಖ ದೇವತೆಯಾಗಿದ್ದಾಳೆ. ಕಾಲಕ್ರಮದ ಪ್ರಕಾರ ಅದಿತಿಯು ವೇದದ ಪುರಾತನ ದೇವತೆಗಳಲ್ಲಿ ಒಬ್ಬಳು. ಆಕೆಯನ್ನು ದೇವಮಾತೆಯೆಂದು ವರ್ಣಿಸಲಾಗಿದೆ. ದೇವತೆಗಳಾದ ಮಿತ್ರ, ಆರ್ಯಮನ್ ಮತ್ತು ವರುಣ ಆಕೆಯ ಮಕ್ಕಳು. ಆದರೆ ಅದಿತಿಯನ್ನು ಮದುವೆಯಾಗಿದ್ದವರು ಯಾರು ಎಂಬುದು ಋಗ್ವೇದದಿಂದ ಗೊತ್ತಾಗುವುದಿಲ್ಲ. ದಿತಿಯನ್ನು ಅದಿತಿಯನ್ನು ಜೊತೆಯಲ್ಲಿ ಮತ್ತು ಅದಿತಿಗೆ ವಿರುದ್ಧವೆಂಬಂತೆ ವರ್ಣಿಸಲಾಗಿದ್ದು ದೈತ್ಯರು. ನಕ್ಷತ್ರ ಚಿಹ್ನೆ. ಈ ಅಧ್ಯಾಯಕ್ಕೆ ಮೊದಲು ವೈದಿಕ ಮತ್ತು ಅವೈದಿಕ ದೇವಿಯರು ಎಂಬ ಶೀರ್ಷಿಕೆಯಿತ್ತು. ಈ ಅಧ್ಯಾಯದಲ್ಲಿ ವ್ಯವಹರಿಸಲಾಗಿರುವ ವಿಷಯವನ್ನು ನೋಡಿ ಮತ್ತು ಅಧ್ಯಾಯದ ಕೊನೆಯ ಪ್ಯಾರಾವನ್ನು ಪರಿವೀಕ್ಷಿಸಿ. ಇದನ್ನು ಒಗಟು ಹನ್ನೆರಡು ಎಂದು ವಿಂಗಡಿಸಿದ್ದೇವೆ ಹಾಗೂ ಇದು ವಿಷಯ ಅನುಕ್ರಮಣಿಕೆಯ ವಿಷಯಕ್ಕನುಗುಣವಾಗಿದೆ. ಇದು ಇಪ್ಪತ್ತೊಂದು ಪುಟಗಳ ಬೆರಳಚ್ಚಿನ ಪ್ರತಿಯಾಗಿದ್ದು, ಅದರಲ್ಲಿ ಕೆಲವು ಮಾರ್ಪಾಟುಗಳಾಗಿವೆ. ಅಲ್ಲದೆ ಕೊನೆಯ ಪ್ಯಾರಾವನ್ನು ಲೇಖಕರು ತಮ್ಮ ಕೈಯಿಂದಲೇ ಬರೆದಿದ್ದಾರೆ. ಸಂ. ಐನೂರ ಎಂಬತ್ತಾರು. ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಮತ್ತು ಭಾಷಣಗಳು ಸಂಪುಟ ಮೈನಸ್ ಮೂರು. ಆಕೆಯ ಮಕ್ಕಳೆಂದು, ಅವರೇ ಆಮೇಲಿನ ಭಾರತೀಯ ಪುರಾಣಗಳಲ್ಲಿ ದೇವತೆಗಳ ವೈರಿಗಳಾದರೆಂದು ಹೇಳಲಾಗಿದೆ. ಇಷ್ಟು ಬಿಟ್ಟರೆ ದಿತಿಯ ಬಗೆಗೆ ಹೆಚ್ಚೇನೂ ನಮಗೆ ಗೊತ್ತಾಗುವುದಿಲ್ಲ. ನಿಶಿಗ್ರಿ ದೇವಿಯು ಇಂದ್ರನ ತಾಯಿ, ಇಂದ್ರಾಣಿ ದೇವಿಯು ಇಂದ್ರನ ಪತ್ನಿ, ಸೃಷ್ಟಿಯು ಮರುತನ ತಾಯಿ. ಉಷೆಯನ್ನು ಆಕಾಶದ ಮಗಳೆಂದು, ಭಗನ ಸೋದರಿಯೆಂದು, ವರುಣನ ರಕ್ತಸಂಬಂಧಿಯೆಂದು, ಸೂರ್ಯನ ಹೆಂಡತಿಯೆಂದು ವರ್ಣಿಸಲಾಗಿದೆ. ಸೂರ್ಯಾದೇವಿಯು ಸೂರ್ಯನ ಮಗಳು ಮತ್ತು ಅಶ್ವಿನಿ ದೇವತೆಗಳ ಅಥವಾ ಸೋಮನ ಪತ್ನಿ. ಆಗಾಯಿ, ವರುಣಾಣಿ ಮತ್ತು ರೋಪಿಸಿ ದೇವಿಯರು ಕ್ರಮವಾಗಿ ಅಗ್ನಿ, ವರುಣ ಮತ್ತು ರುದ್ರರ ಪತ್ನಿಯರು. ಉಳಿದ ದೇವಿಯರು ಕೇವಲ ನದಿಗಳ ವೈಯಕ್ತೀಕರಣ ಅಥವಾ ಅವರ ಬಗೆಗೆ ಯಾವುದೇ ವಿವರ ಇಲ್ಲ. ಈ ವೀಕ್ಷಣೆಯಿಂದ ಎರಡು ವಿಷಯಗಳು ಸ್ಪಷ್ಟವಾಗುತ್ತವೆ. ಮೊದಲನೆಯದೆಂದರೆ, ಹಿಂದೂ ದೇವನು ಗೃಹಸ್ಥಾಶ್ರಮವನ್ನು ಪ್ರವೇಶಿಸಬಹುದು. ಹೀಗೆ ದೇವನು ಸಾಧಾರಣ ಮನುಷ್ಯನಂತೆ ವರ್ತಿಸಿದ್ದಕ್ಕಾಗಿ ಆ ದೇವನಿಗಾಗಲಿ ಅವನ ಭಕ್ತನಿಗಾಗಲಿ ಯಾವ ವಿಘ್ನವೂ ಆಗಬೇಕಾಗಿಲ್ಲ. ಎರಡನೆಯದೆಂದರೆ, ಸ್ವಾಭಾವಿಕವಾಗಿಯೇ ದೇವನ ಹೆಂಡತಿಯು ಅವನ ಭಕ್ತರಿಗೆ ಪೂಜೆಗೆ ಅರ್ಹಳಾದ ದೇವಿಯಾಗುತ್ತಾಳೆ. ವೇದಗಳ ಕಾಲದಿಂದ ಪುರಾಣಗಳ ಕಾಲಕ್ಕೆ ಬಂದರೆ ಅಲ್ಲಿ ದೇವಿ, ಉಮಾ, ಸತಿ, ಅಂಬಿಕಾ, ಪಾರ್ವತಿ, ಹೇಮಾವತಿ, ಗೌರಿ, ಕಾಳಿ, ನಿರಿತಿ, ಚಂಡಿ, ಕಾತ್ಯಾಯಿನಿ, ದುರ್ಗಾ, ದಶಭುಜ, ಸಿಂಹವಾಹಿನಿ, ಮಹಿಷಾಸುರಮರ್ದಿನಿ, ಜಗದ್ಧಾತ್ರಿ, ಮುಕ್ತಕೇಶಿ, ತಾರಾ, ಚಿನ್ನಮಸ್ತಕ, ಜಗದ್ಗರಿ, ಪ್ರತ್ಯಾಂಗೀರ, ಅನ್ನಪೂರ್ಣ ಗಣೇಶ ಜನನಿ, ಕೃಷ್ಣರ ಮತ್ತು ಲಕ್ಷ್ಮಿ ಮುಂತಾದ ಅನೇಕ ದೇವಿಯರ ಹೆಸರುಗಳು ಸಿಕ್ಕುತ್ತವೆ. ಈ ದೇವಿಯರು ಯಾರಾರು ಎಂಬುದರ ಪಟ್ಟಿ ಮಾಡುವುದು ಬಹಳ ಕಷ್ಟವಾಗುತ್ತದೆ. ಮೊದಲನೆಯದಾಗಿ, ಪ್ರತಿಯೊಂದು ಹೆಸರು ಒಬ್ಬ ಪ್ರತ್ಯೇಕ ದೇವಿಗೆ ಸ್ಪಷ್ಟವಾಗಿ ಅನ್ವಯಿಸುತ್ತದೆಯೋ ಅಥವಾ ಅವೆಲ್ಲ ಒಬ್ಬಳೇ ದೇವಿಯ ಬೇರೆ ಬೇರೆ ಹೆಸರುಗಳೋ ಎಂದು ನಿರ್ಧರಿಸುವುದು ಕಷ್ಟ. ಅವರ ತಂದೆ ತಾಯಿಗಳಾರು ಎಂಬುದನ್ನು ತಿಳಿಯುವುದು ಅಷ್ಟೇ ಕಷ್ಟದ ಕೆಲಸ. ಅವರಲ್ಲಿ ಯಾರ ಗಂಡ ಯಾರು ಎಂಬುದನ್ನು ಖಚಿತವಾಗಿ ಹೇಳಲು ಸಾಧ್ಯವಿಲ್ಲ. ಒಂದು ವಿವರಣೆಯ ಪ್ರಕಾರ, ಉಮಾ ದೇವಿ, ಸತಿ, ಪಾರ್ವತಿ ಮತ್ತು ಗೌರಿ ಒಬ್ಬಳೇ ದೇವಿಯ ಬೇರೆ ಬೇರೆ ಹೆಸರುಗಳು. ಆದರೆ ದೇವಿಯು ದಕ್ಷನ ಮಗಳೆಂದು ಅಂಬಿಕಾ ರುದ್ರನ ಸೋದರಿ ಎಂದು ಹೇಳಲಾಗಿದೆ. ಪಾರ್ವತಿಯ ಮೂಲದ ಬಗೆಗೆ ವರಾಹ ಪುರಾಣ ಹೀಗೆ ಹೇಳುತ್ತದೆ. ಒಂದು.
ಬ್ರಹ್ಮನು ಕೈಲಾಸ ಪರ್ವತದ ಮೇಲಿದ್ದ ಶಿವನನ್ನು ಸಂಧಿಸಿದಾಗ ಅವನನ್ನು ಹೀಗೆ ಕೇಳಲಾಯಿತು, ಬ್ಯಾಕ್ಕೋಟ್ ಬ್ರಹ್ಮನೇ, ನಿನ್ನನ್ನು ಇಲ್ಲಿಗೆ ಬರುವಂತೆ ಮಾಡಿದುದು ಏನು? ಅದಕ್ಕೆ ಬ್ರಹ್ಮನು, ಅಂಧಕನೆಂಬ ಅಸುರನಿದ್ದಾನೆ. ಅವನಿಂದ ಪೀಡಿತರಾದ ದೇವತೆಗಳು ರಕ್ಷಣೆಗಾಗಿ ನನ್ನ ಬಳಿ ಬಂದರು ಎಂದು. ಒಂದು. ವಿಲ್ಕಿನ್ಸರ ಹಿಂದೂ ಮೈಥಾಲಜಿ ಯಲ್ಲಿ ಪು. ಇನ್ನೂರ ತೊಂಬತ್ತರಿಂದ ತೊಂಬತ್ತೊಂದು. ಒಗಟು ಹನ್ನೆರಡು. ಬ್ರಾಹ್ಮಣರು ದೇವರುಗಳನ್ನು ಪದಚ್ಯುತಿಗೊಳಿಸಿ ದೇವಿಯನ್ನೇಕ ಮೇಲೇರಿಸಿದರು. ಎಂಟುನೂರ ಎರಡು. ಹೇಳಿ ಶಿವನನ್ನೇ ತದೇಕ ದೃಷ್ಟಿಯಿಂದ ನೋಡಿದನು. ಆಗ ಶಿವನು ವಿಷ್ಣುವನ್ನು ಮಾನಸಿಕವಾಗಿ ಅಲ್ಲಿಗೆ ಕರೆಸಿದನು. ಆ ಮೂವರು ದೇವರುಗಳು ಪರಸ್ಪರರನ್ನು ನೋಡುತ್ತಿದ್ದಾಗ ಅವರ ಪ್ರಕಾಶಮಯ ದೃಷ್ಟಿಗಳಿಂದ ಒಬ್ಬ ದಿವ್ಯಸುಂದರ ಕನ್ಯೆ ಹುಟ್ಟಿದಳು. ತಿಳಿನೀಲಿ ಬಣ್ಣ ಮೈಯುಳ್ಳ, ನೀಲಕಮಲದ ದಳದಂತಿರುವ, ಮಣಿಭೂಷಿತಳಾದ ಅವಳು ಲಜ್ಜೆಯಿಂದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರಿಗೆ ವಂದಿಸಿದಳು. ನೀನಾರು? ಕಪ್ಪು, ಬಿಳುಪು ಮತ್ತು ಕೆಂಪು ನಿನ್ನ ವೈಶಿಷ್ಟ್ಯವೇಕೆ ಎಂದು ಕೇಳಲಾಗಿ ಆಕೆ, ನಿಮ್ಮ ದೃಷ್ಟಿಯಿಂದ ನಾನು ಹುಟ್ಟಿದ್ದೇನೆ. ನಿಮ್ಮ ಸರ್ವಶಕ್ತಿತ್ವದ ಬಗೆಗೆ ನಿಮಗೆ ಗೊತ್ತಿಲ್ಲವೇ ಎಂದು ಹೇಳಿದಳು. ಬ್ರಹ್ಮನು ಅವಳನ್ನು ಶ್ಲಾಘಿಸುತ್ತಾ ಹೀಗೆ ಹೇಳಿದ, ನಿನಗೆ ತ್ರಿಕಾಲಗಳ ಭೂತ, ವರ್ತಮಾನ ಮತ್ತು ಭವಿಷ್ಯ ದೇವಿ, ಜಗದಕ್ಷಕಿ ಎಂಬ ಹೆಸರು ಬರುತ್ತದೆ. ನಿನ್ನನ್ನು ಬೇರೆ ಬೇರೆ ಹೆಸರುಗಳಿಂದ ಪೂಜಿಸಲಾಗುತ್ತದೆ. ಏಕೆಂದರೆ ನೀನು ನಿನ್ನ ಭಕ್ತರ ಆಸೆಗಳನ್ನು ಈಡೇರಿಸುವವಳು. ಆದರೆ ಓ ದೇವಿಯೇ, ನಿನ್ನ ವೈಶಿಷ್ಟ್ಯಪೂರ್ಣವಾದ ಕಪ್ಪು, ಬಿಳುಪು ಮತ್ತು ಕೆಂಪುಗಳಿಗೆ ತಕ್ಕಂತೆ ನಿನ್ನನ್ನು ನೀನೇ ವಿಭಜಿಸಿಕೋ. ಆಗ ಆಕೆ ಬ್ರಹ್ಮನ ಆಜ್ಞಾನುಸಾರ ಮೂರು ಭಾಗವಾದಳು. ಒಂದು ಭಾಗ ಕಪ್ಪು, ಒಂದು ಭಾಗ ಬಿಳುಪು, ಮತ್ತೊಂದು ಭಾಗ ಕೆಂಪು. ಬಿಳಿ ಭಾಗವೇ ಸುಂದರವಾದ, ಆನಂದಮಯಿಯಾದ ಸರಸ್ವತಿ, ಇವಳೇ ಸೃಷ್ಟಿಕಾರ್ಯದಲ್ಲಿ ಬ್ರಹ್ಮನೊಂದಿಗೆ ಸಹಕರಿಸಿದವಳು. ಕೆಂಪು ಭಾಗವೇ ಲಕ್ಷ್ಮಿ, ವಿಷ್ಣುವಿನ ಹೆಂಡತಿಯಾದ ಈಕೆ ಜಗದಕ್ಷಣಾ ಕಾರ್ಯದಲ್ಲಿ ಅವನೊಡನೆ ಸಹಕರಿಸಿದವಳು. ಶಿವನ ಅನೇಕ ಗುಣಗಳಿಂದಲೂ ಶಕ್ತಿಯಿಂದಲೂ ಕೂಡಿದ ಪಾರ್ವತಿಯೇ ಕಪ್ಪು ಭಾಗ. ಇಲ್ಲಿ ಸರಸ್ವತಿ, ಲಕ್ಷ್ಮೀ ಮತ್ತು ಪಾರ್ವತಿ ಒಬ್ಬಳೇ ದೇವಿಯ ಮೂರು ಬೇರೆ ಬೇರೆ ರೂಪಗಳೆಂದು ತೋರಿಸುವ ಒಂದು ಪ್ರಯತ್ನ ಮಾಡಲಾಗಿದೆ. ಆದರೆ ಸರಸ್ವತಿ ಬ್ರಹ್ಮನ ಪತ್ನಿ, ಲಕ್ಷ್ಮೀ ವಿಷ್ಣುವಿನ ಪತ್ನಿ ಮತ್ತು ಪಾರ್ವತಿ ಶಿವನ ಪತ್ನಿ ಎಂಬುದನ್ನು ಬ್ರಹ್ಮ, ವಿಷ್ಣು ಮತ್ತು ಶಿವ ಪರಸ್ಪರ ಕಲಹಗಳಲ್ಲಿ ತೊಡಗಿದ್ದರೆ ಸೊನ್ನೆ ಬುದನ್ನು ನಾವು ನೆನೆಸಿಕೊಂಡರೆ ವರಾಹ ಪುರಾಣದ ಈ ವಿವರಣೆ ಬಹಳ ವಿಲಕ್ಷಣವೆನಿಸುತ್ತದೆ. ಗೌರಿ ಯಾರು? ಪುರಾಣದ ಪ್ರಕಾರ ಗೌರಿ ಪಾರ್ವತಿಯ ಮತ್ತೊಂದು ಹೆಸರು. ಅವಳಿಗೆ ಗೌರಿ ಎಂಬ ಹೆಸರು ಬರಲು ಒಂದು ಕಾರಣವಿದೆ. ಶಿವ ಮತ್ತು ಪಾರ್ವತಿ ಕೈಲಾಸದಲ್ಲಿ ವಾಸ ಮಾಡುತ್ತಿದ್ದಾಗ ಅವರಿಬ್ಬರಲ್ಲಿ ಆಗಾಗ ಜಗಳಗಳಾಗುತ್ತಿದ್ದವು. ಒಂದು ಸಾರಿ ಶಿವನು ಅವಳ ಕಪ್ಪು ಬಣ್ಣವನ್ನು ಜರೆದನು. ಈ ನಿಂದೆಯಿಂದ ದುಃಖಿತಳಾದ ಆಕೆ ಅವನನ್ನು ಸ್ವಲ್ಪ ಕಾಲ ತ್ಯಜಿಸಿ ಒಂದು ದಟ್ಟಡವಿಗೆ ಹೋಗಿ ಕಠಿಣ ತಪಸ್ಸನ್ನಾಚರಿಸಿದಳು. ಆಗ ಬ್ರಹ್ಮನು ಪ್ರತ್ಯಕ್ಷವಾಗಿ ಅವಳಿಗೆ ಗೌರವ ವರ್ಣ ಬರಲಿ ಎಂದು ವರಕೊಟ್ಟನು. ಈ ಪ್ರಕಾರದಿಂದಾಗಿ ಅವಳನ್ನು ಗೌರಿ ಎಂದು ಕರೆಯಲಾಗುತ್ತಿದೆ. ಉಳಿದಿಬ್ಬರು ದೇವಿಯರ ಹೆಸರುಗಳನ್ನು ತೆಗೆದುಕೊಂಡರೆ ಅವರ ಹೆಸರುಗಳು ಒಬ್ಬಳೇ ದೇವಿಯ ಬೇರೆ ಬೇರೆ ಹೆಸರುಗಳೋ ಅಥವಾ ಅವರಿಬ್ಬರು ಬೇರೆ ಬೇರೆ ದೇವಿಯರೋ ಎಂದು ಸ್ಪಷ್ಟವಾಗಿ ಹೇಳಲಾರೆವು. ಮಹಾಭಾರತದ ಅರ್ಜುನನು ದುರ್ಗೆಯನ್ನು ಕುರಿತು ಹೇಳುವ ಒಂದು ಎಲ್ಟೀನ್ ಪು ಇನ್ನೂರ ಎಂಬತ್ತೊಂಬತ್ತರಿಂದ ತೊಂಬತ್ತು. ಹಿಯರ್ ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಮತ್ತು ಭಾಷಣಗಳು ಸಂಪುಟ ಮೈನಸ್ ಮೂರು. ಮಂತ್ರವೊಂದು ಹೀಗಿದೆ. ಸಿದ್ಸೇನಾನಿಯೇ, ಆರ್ಯಳೆ, ಮಂದರವಾಸಿಯೇ, ಕುಮಾರಿ, ಕಾಳಿ, ಕಪಾಲಿ, ಕಪಿಲ, ಕೃಷ್ಣಪಿಂಗಳೆಯೇ ನಿನಗೆ ನಮಸ್ಕಾರಗಳು. ಭದ್ರಕಾಳಿಯೇ ನಿನಗೆ ನಮಸ್ಕಾರಗಳು. ಮಹಾಕಾಳಿ, ಚಂಡಿ, ಚಂಡ, ತಾರಿಣಿ, ವರವರ್ಣಿ ನಿನಗೆ ನಮಸ್ಕಾರಗಳು. ಶುಭಮಂಗಳಿಯೇ, ಓ ಕರಾಳಿ, ಓ ವಿಜಯ, ಓ ಜಯ, ಕೃಷ್ಣನ ತಂಗಿಯೇ, ಮಹಿಷಾಸುರನ ರಕ್ತವನ್ನು ಹೀರಿದವಳೇ, ಓ ಉಮಾ, ಶಾಕಾಂಭರಿ, ಶ್ವೇತೆಯೇ, ಕೃಷ್ಣಯೇ, ಕೈಟಭ ಸಂಹಾರಿಯೇ, ನಿನಗೆ ನಮಸ್ಕಾರಗಳು. ವಿದ್ಯೆಗಳಲ್ಲಿ ನೀನು ಬ್ರಹ್ಮವಿದ್ಯೆ, ಭೂತಾದಿಗಳ ಚಿರನಿದ್ರೆ, ಸಂದ ಕಾರ್ತಿಕೇಯನ ತಾಯಿಯೇ, ದಿವ್ಯದುರ್ಗೆಯೇ, ಅರಣ್ಯವಾಸಿಯೇ, ಮಹಾದೇವಿಯೇ ನಿನ್ನನ್ನು ಶುದ್ಧ ಹೃದಯದಿಂದ ಸ್ತುತಿಸುತ್ತಿದ್ದೇನೆ. ನಿನ್ನ ಅನುಗ್ರಹದಿಂದ ನಾನು ಯಾವಾಗಲೂ ಯುದ್ಧದಲ್ಲಿ ಜಯಗಳಿಸುವಂತಾಗಲಿ.
ಇದರಿಂದ ಮೇಲೆ ಪಟ್ಟಿ ಮಾಡಿದ ದೇವಿಯರ ಹೆಸರುಗಳು ಕೇವಲ ದುರ್ಗೆಯ ಬೇರೆ ಬೇರೆ ಹೆಸರುಗಳಂತೆ ಕಾಣುತ್ತವೆ. ಅದೇ ರೀತಿ ದಶಭುಜ, ಸಿಂಹವಾಹಿನಿ, ಮಹಿಷಾಸುರಮರ್ದಿನಿ, ಜಗದ್ಧಾತ್ರಿ, ಚಿನ್ನಮಸ್ತಕ, ಜಗದ್ಗರಿ, ಪ್ರತ್ಯಾಂಗೀರ, ಅನ್ನಪೂರ್ಣ ಇವರು ದುರ್ಗೆಯು ಒಂದೇ ಅಥವಾ ಅವರು ದುರ್ಗೆಯ ವಿವಿಧ ರೂಪಗಳು. ಅಂತೂ ಇಬ್ಬರು ಮುಖ್ಯ ದೇವಿಯರಿದ್ದಾರೆ. ಒಬ್ಬಳು ಪಾರ್ವತಿ, ಮತ್ತೊಬ್ಬಳು ದುರ್ಗಾ. ಉಳಿದವೆಲ್ಲ ಕೇವಲ ಹೆಸರುಗಳು. ಪಾರ್ವತಿಯು ದಕ್ಷಪ್ರಜಾಪತಿಯ ಮಗಳು ಹಾಗೂ ಶಿವನ ಹೆಂಡತಿ, ದುರ್ಗೆಯು ಕೃಷ್ಣನ ತಂಗಿ ಮತ್ತು ಶಿವನ ಪತ್ನಿ. ದುರ್ಗಾ ಮತ್ತು ಕಾಳಿಯರ ನಡುವಿನ ಸಂಬಂಧ ಅಷ್ಟು ಸ್ಪಷ್ಟವಾಗಿ ಗೊತ್ತಿಲ್ಲ. ಅರ್ಜುನ ಪಠಿಸಿದ ಮಂತ್ರದ ಪ್ರಕಾರ ದುರ್ಗೆ ಮತ್ತು ಕಾಳಿ ಒಬ್ಬಳೇ ಇರುವಂತೆ ಕಾಣುತ್ತದೆ. ಆದರೆ ಲಿಂಗಪುರಾಣ ಬೇರೊಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂತೆ ಕಾಣುತ್ತದೆ. ಆದರೆ ಪ್ರಕಾರ ಕಾಳಿಯು ದುರ್ಗೆಯಿಂದ ಭಿನ್ನಳು. ಇತಿಹಾಸವನ್ನು ಬರೆಯುವುದಷ್ಟೇ ಅಲ್ಲ, ಅದನ್ನು ಅರ್ಥೈಸಲೂಬೇಕು ಎಂಬುದನ್ನು ಕಸುಬನ್ನಾಗಿ ಮಾಡಿಕೊಂಡಿರುವ ವಿದ್ಯಾರ್ಥಿಗೆ ವೈದಿಕ ದೇವಿಯರು ಮತ್ತು ಪೌರಾಣಿಕ ದೇವಿಯರ ನಡುವಿನ ವ್ಯತ್ಯಾಸವನ್ನು ಕೈಬಿಡಲು ಸಾಧ್ಯವಿಲ್ಲ. ಒಂದಂಶದಲ್ಲಿ ಅವರಿಬ್ಬರ ನಡುವೆ ಎದ್ದು ಕಾಣುವ ವ್ಯತ್ಯಾಸವಿದೆ. ವೈದಿಕ ದೇವಿಯರ ಪೂಜೆ ಕೇವಲ ಹೆಸರಿಗಷ್ಟೇ ಪೂಜೆ. ಅವರು ದೇವತೆಗಳ ಹೆಂಡಂದಿರು ಎಂಬ ಒಂದೇ ಕಾರಣದಿಂದ ಅವರನ್ನು ಪೂಜಿಸಲಾಗುತ್ತಿತ್ತು. ಆದರೆ ಪೌರಾಣಿಕ ದೇವಿಯರ ಪೂಜೆಗೆ ಬೇರೆಯೇ ಆದ ಕಾರಣವಿತ್ತು. ಅವರಿಗೆ ತಮ್ಮ ಸ್ವಂತ ಯೋಗ್ಯತೆಯಿಂದಾಗಿ ಪೂಜೆಯನ್ನು ಮಾಡಿಸಿಕೊಳ್ಳುವ ಹಕ್ಕಿತ್ತೇ ಹೊರತು ಅವರು ದೇವರುಗಳ ಹೆಂಡಂದಿರು ಎಂಬ ಕಾರಣದಿಂದಲ್ಲ. ವೈದಿಕ ದೇವಿಯರು ಎಂದೂ ರಣರಂಗಕ್ಕೆ ಹೋಗಲಿಲ್ಲ ಮತ್ತು ಯಾವ ಶೌರ್ಯದ ಕೆಲಸವನ್ನು ಮಾಡಲಿಲ್ಲ ಎಂಬುದೇ ಈ ವ್ಯತ್ಯಾಸಕ್ಕೆ ಕಾರಣ. ಆದರೆ ಪೌರಾಣಿಕ ದೇವಿಯರು ರಣರಂಗಕ್ಕೆ ಹೋದರಲ್ಲದೆ ಮಹಾಶೌರ್ಯದ ಕೆಲಸಗಳನ್ನು ಮಾಡಿದರು. ಅವರಿಗೆ ಸಂದ ಪೂಜೆ ಹೆಸರಿಗಷ್ಟೇ ಮಾಡಿದ ಪೂಜೆ ಅಲ್ಲ. ಅವರ ಪೂಜೆಗೆ ಅವರ ಶೌರ್ಯದ ಮತ್ತು ಗಮನಾರ್ಹ ಕೆಲಸಗಳ ಆಧಾರವಿತ್ತು. ಒಂದು. ವಿಲ್ಕಿನ್ಸ್, ಪು. ಮೂರು ಸೊನ್ನೆ ಆರು ಮೂರು ಸೊನ್ನೆ ಏಳು ಎರಡು. ಆದೆ, ಪು. ಮುನ್ನೂರ ಹದಿಮೂರು. ಒಗಟು ಹನ್ನೆರಡು. ಬ್ರಾಹ್ಮಣರು ದೇವರುಗಳನ್ನು ಪದಚ್ಯುತಿಗೊಳಿಸಿ ದೇವಿಯನ್ನೇಕೆ ಮೇಲೇರಿಸಿದರು? ದುರ್ಗೆಗೂ ಇಬ್ಬರು ಅಸುರರಿಗೂ ನಡೆದ ಮಹಾಯುದ್ಧವು ದುರ್ಗೆಗೆ ಯಶಸ್ಸನ್ನು ತಂದಿತು. ಈ ಕಥೆಯು ಮಾರ್ಕಂಡೇಯ ಪುರಾಣದಲ್ಲಿ ಸವಿಸ್ತಾರವಾಗಿ ಹೇಳಲ್ಪಟ್ಟಿದೆ. ಅದು ಹೀಗಿದೆ. ತ್ರೇತಾಯುಗದ ಕೊನೆಯಲ್ಲಿ ಶುಂಭ, ನಿಶುಂಭರೆಂಬ ಇಬ್ಬರು ಅಸುರರು ಹತ್ತು ಸಾವಿರ ವರ್ಷಗಳವರೆಗೆ ಕಠಿಣ ತಪಸ್ಸನ್ನಾಚರಿಸಿದರು. ಅದರ ಪುಣ್ಯದಿಂದಾಗಿ ಶಿವನು ಕೈಲಾಸದಿಂದ ಕೆಳಗಿಳಿದು ಬರುವಂತಾಯಿತು ಹಾಗೂ ಅವರು ತಮ್ಮ ಅಮೋಘ ಭಕ್ತಿಯ ಮೂಲಕ ಅಮೃತತ್ವದ ವರವನ್ನು ಕೇಳಲಿದ್ದಾರೆಂದು ಅವನಿಗೆ ಹೊಳೆಯಿತು. ಆದುದರಿಂದ ಶಿವನು ಅವರೊಡನೆ ದೀರ್ಘ ಚರ್ಚೆ ಮಾಡಿ ಬೇರೆ ಯಾವ ವರವನ್ನಾದರೂ ಕೇಳುವಂತೆ ಮನವೊಲಿಸಲು ಪ್ರಯತ್ನಿಸಿ ಸೋತನು. ತಮಗೆ ಬೇಕಾದ ವರದಿಂದ ವಂಚಿತರಾದ ಅವರು ಮತ್ತೊಂದು ಸಾವಿರ ವರ್ಷಗಳವರೆಗೆ ಇನ್ನೂ ಹೆಚ್ಚಿನ ಕಠಿಣ ತಪಸ್ಸನ್ನಾಚರಿಸಿದರು. ಶಿವ ಮತ್ತೆ ಪ್ರತ್ಯಕ್ಷನಾದರೂ ಅವರು ಕೇಳಿದ ವರವನ್ನು ಕೊಡಲು ಒಪ್ಪಲಿಲ್ಲ. ಆಗ ಅವರು ನಿಧಾನವಾಗಿ ಉರಿಯುತ್ತಿದ್ದ ಬೆಂಕಿಯ ಮೇಲೆ ತಮ್ಮ ತಲೆ ನೇತಾಡುವಂತೆ ಮಾಡಿಕೊಂಡರು. ಅಲ್ಲದೆ ತಮ್ಮ ಕತ್ತಿನಿಂದ ರಕ್ತ ಹರಿಯುವವರೆಗೂ ಈ ಸ್ಥಿತಿಯಲ್ಲಿದ್ದರು. ಅವರ ಈ ತಪಸ್ಸು ಎಂಟುನೂರು ವರ್ಷಗಳವರೆಗೂ ಮುಂದುವರೆಯಿತು. ಈ ರೀತಿಯ ಕಠಿಣತಮವಾದ ಪವಿತ್ರ ಕರ್ಮಗಳ ಮೂಲಕ ಈ ದಾನವರು ಎಲ್ಲಿ ತಮ್ಮ ಸ್ಥಾನಗಳ ಮೇಲೆ ದುರಾಕ್ರಮಣ ಮಾಡುತ್ತಾರೋ ಎಂಬ ಭೀತಿಯಿಂದ ದೇವತೆಗಳು ನಡುಗಿದರು. ದೇವೇಂದ್ರನು ಒಂದು ಸಭೆಯನ್ನು ಕರೆದು ಸಭಾ ಸದಸ್ಯರಿಗೆ ತನ್ನ ಹೆದರಿಕೆಯನ್ನು ತಿಳಿಸಿದನು. ಅವರು ಹೆದರಿಕೆಗೆ ಆಧಾರವಿದೆಯೆಂದು ಒಪ್ಪಿಕೊಂಡರೇನೋ ಹೌದು, ಆದರೆ ಇದಕ್ಕೆ ಪರಿಹಾರವೇನು ಎಂದು ಕೇಳಿದರು. ಇಂದ್ರನ ಸಲಹೆಯ ಮೇರೆಗೆ ಕಾಮದೇವನಾದ ಕಂದರ್ಷನು ದೇವಲೋಕದಲ್ಲಿ ಅತ್ಯಂತ ಸುಂದರಿಯರಾದ ರಂಭ ಮತ್ತು ತಿಲೋತ್ತಮೆಯರನ್ನು ಕರೆದು ದಾನವರ ಮನಸ್ಸಿನಲ್ಲಿ ಕಾಮ ಹುಟ್ಟುವಂತೆ ಮಾಡಲು ಅವರನ್ನು ಕಳಿಸುತ್ತಾನೆ. ಕಂದರ್ಪನು ಆ ದಾನವದ್ವಯರನ್ನು ತನ್ನ ಬಾಣದಿಂದ ಗಾಯಗೊಳಿಸಿದನು. ಆಗ ತಪಸ್ಸಿನಿಂದ ಎಚ್ಚೆತ್ತ ಅವರು ಈ ಸುಂದರಿಯರನ್ನು ನೋಡಿ ಮೋಹಪಾಶದಲ್ಲಿ ಸಿಲುಕಿ ತಮ್ಮ ಭಕ್ತಿಯನ್ನು ಕೈಬಿಟ್ಟರು. ಅವರು ಈ ಸ್ತ್ರೀಯರೊಡನೆ ಐದು ಸಾವಿರ ವರ್ಷ ಬಾಳಿದರು. ಆಗ ಅವರಿಗೆ ಕಾಮತೃಪ್ತಿಗಾಗಿ ಅಮೃತ ತತ್ವದ ಧೈರ್ಯವನ್ನು ತ್ಯಜಿಸಿದ ತಪ್ಪಿನ ಅರಿವಾಯಿತು. ಅಲ್ಲದೆ ಈ ಮೋಹಪಾಶ ಇಂದ್ರನ ಮೋಸವಿರಬೇಕೆಂಬ ಶಂಕೆಯೂ ಅವರಿಗುಂಟಾಯಿತು. ಆದುದರಿಂದ ಆ ಅಪ್ಸರೆಯರನ್ನು ಸ್ವರ್ಗಕ್ಕೆ ಅಟ್ಟಿ ತಮ್ಮ ತಪಸ್ಸನ್ನು ಪುನರಾರಂಭಿಸಿದರು. ಆದರೆ ಈ ಸಾರಿ ಅವರು ತಮ್ಮ ಮಾಂಸಖಂಡಗಳನ್ನು ಎಲುಬಿನಿಂದ ಬೇರ್ಪಡಿಸಿ ಅವನ್ನು ಸುಟ್ಟು ಶಿವನಿಗೆ ಅರ್ಪಿಸಲಾರಂಭಿಸಿದರು. ಈ ರೀತಿ ಅವರು ಒಂದು ಸಾವಿರ ವರ್ಷಗಳವರೆಗೆ ಮುಂದುವರಿಸಿದಾಗ ಅವರು ಕೇವಲ ಅಸ್ಥಿಪಂಜರವಾಗಿದ್ದರು. ಈ ಸಾರಿ ಪ್ರತ್ಯಕ್ಷನಾದ ಶಿವನು ಅವರು ಸಂಪತ್ತಿನಲ್ಲಿಯೂ ಶಕ್ತಿಯಲ್ಲಿಯೂ ದೇವತೆಗಳನ್ನು ಮೀರಿಸಲಿ ಎಂದು ಆಶೀರ್ವದಿಸಿದನು.
ಈ ರೀತಿ ದೇವತೆಗಳಿಗೂ ಮಿಗಿಲಾದ ದಾನವರು ಅವರ ಮೇಲೆ ಯುದ್ಧಕ್ಕೆ ಹೋದರು. ಜಯಾಪಜಯಗಳು ಎರಡೂ ಕಡೆ ಉಂಟಾದ ಮೇಲೆ ದಾನವರು ಎಲ್ಲೆಲ್ಲೂ. ಒಂದು. ವಿಲ್ಕಿನ್ಸ್, ಪು. ಮುನ್ನೂರ ಎರಡರಿಂದ ಮುನ್ನೂರ ಆರು. ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಮತ್ತು ಭಾಷಣಗಳು ಸಂಪುಟ ಮೈನಸ್ ಮೂರು. ಜಯಗಳಿಸತೊಡಗಿದರು. ಆಗ ಅತ್ಯಂತ ದುರ್ಗತಿಗೀಡಾದ ಇಂದ್ರನು, ದೇವತೆಗಳು ಬ್ರಹ್ಮ ಮತ್ತು ವಿಷ್ಣುವಿನ ಮಧ್ಯಸ್ಥಿಕೆ ಕೋರಿದರು. ಅವರು ಅವರನ್ನು ಶಿವನ ಬಳಿಗೆ ಕಳಿಸಿದಾಗ, ಶಿವನು ಅವರಿಗೆ ತಾನೇನು ಮಾಡಲು ಸಾಧ್ಯವಿಲ್ಲವೆಂದು ಘೋಷಿಸಿದನು. ಆಗ ಅವರು, ದಾನವರಿಗಿತ್ತ ನಿನ್ನ ಆಶೀರ್ವಾದದಿಂದಲೇ ನಾವು ಈ ದುಸ್ಥಿತಿಗಿಳಿದಿರುವುದು ಎಂದು ಜ್ಞಾಪಿಸಿದಾಗ, ಶಿವನು ಅವರಿಗೆ ದುರ್ಗೆಯನ್ನು ಕುರಿತು ವ್ರತಗಳನ್ನು ಆಚರಿಸಲು ಸಲಹೆ ಕೊಟ್ಟನು. ಅವರು ಅದರಂತೆಯೇ ಮಾಡಿದರು. ಕೆಲ ಸಮಯದ ನಂತರ ದೇವಿಯು ಪ್ರತ್ಯಕ್ಷಳಾಗಿ ಅವರನ್ನು ಆಶೀರ್ವದಿಸಿದಳು. ಅನಂತರ ಆಕೆ ನೀರಿನ ಗಡಿಗೆಯನ್ನು ಹೊತ್ತ ಸಾಧಾರಣ ಹೆಂಗಸಿನಂತೆ ವೇಷ ಮರೆಸಿಕೊಂಡು ದೇವತೆಗಳ ಸಭೆಯಲ್ಲಿ ಹಾಯ್ದು ಹೋದಳು. ಆಗ ಅವಳು ತನ್ನ ಮೂಲ ರೂಪವನ್ನು ಅವರಿಗೆ ತೋರಿಸಿ, ಅವರು ನನ್ನನ್ನೇ ಸ್ತುತಿಸುತ್ತಿದ್ದಾರೆ ಎಂದಳು. ಈ ಹೊಸ ದೇವಿಯು ಶುಂಭ ಮತ್ತು ನಿಶುಂಭರ ದೂತರಾದ ಚಂಡ ಮತ್ತು ಮುಂಡರು ವಾಸವಾಗಿದ್ದ ಹಿಮಾಲಯ ಪರ್ವತವನ್ನೇರಿದಳು. ಈ ರಾಕ್ಷಸರು ಪರ್ವತದಲ್ಲಿ ಅಲೆದಾಡುತ್ತಿದ್ದಾಗ ದೇವಿಯನ್ನು ನೋಡಿ ಅವಳ ರೂಪಕ್ಕೆ ಮರುಳಾದರಲ್ಲದೆ ಅದನ್ನು ತಮ್ಮ ಪ್ರಭುಗಳಿಗೆ ವರ್ಣಿಸಿದರು. ಅಲ್ಲದೆ ನೀವು ದೇವಲೋಕದ ದೇವತೆಗಳಿಂದ ಲೂಟಿ ಮಾಡಿ ತಂದಿರುವ ವೈಭವಪೂರ್ಣ ವಸ್ತುಗಳನ್ನೆಲ್ಲ ಆಕೆಗೆ ಕೊಟ್ಟರೂ ಚಿಂತೆಯಿಲ್ಲ, ಅವಳ ಪ್ರೇಮವನ್ನಂತೂ ಗಳಿಸಿ ಎಂದು ಸೂಚಿಸಿದರು. ಶುಂಭನು ಸುಗ್ರೀವನನ್ನು ದೂತನನ್ನಾಗಿ ದೇವಿಯ ಬಳಿ ಕಳಿಸಿ, ಆಕೆಗೆ ದೂತನಾಗಿ ದೇವಿಯ ಬಳಿ ಕಳಿಸಿ, ಆಕೆಗೆ ಈ ರೀತಿ ಹೇಳಲು ಸೂಚಿಸಿದನು. ಮೂರು ಲೋಕಗಳ ಐಶ್ವರ್ಯವೆಲ್ಲವೂ ಶುಂಭನ ಅರಮನೆಯಲ್ಲಿದೆ. ದೇವತೆಗಳಿಗೆ ಈ ಹಿಂದೆ ಅರ್ಪಿಸಲಾಗುತ್ತಿದ್ದುದೆಲ್ಲವನ್ನು ಇನ್ನು ಮುಂದೆ ದೇವಿಗೆ ಅರ್ಪಿಸಲಾಗುವುದು. ದೇವಿ ಶುಂಭನ ಬಳಿಗೆ ಬಂದರೆ ಕಾಣಿಕೆ, ಐಶ್ವರ್ಯ ಎಲ್ಲ ಅವಳದಾಗುವುದು. ಇದಕ್ಕೆ ಉತ್ತರವಾಗಿ ದೇವಿಯು, ಈ ಕೊಡುಗೆ ಬಹಳ ಉದಾರವಾದುದಾದರೂ ನನ್ನನ್ನು ಮದುವೆಯಾಗುವವನು ಮೊದಲು ನನ್ನನ್ನು ಯುದ್ಧದಲ್ಲಿ ಗೆಲ್ಲಬೇಕು ಹಾಗೂ ನನ್ನ ಜಂಭವನ್ನು ನಾಶಮಾಡಬೇಕು ಎಂದು ನಾನು ತೀರ್ಮಾನಿಸಿದ್ದೇನೆ ಎಂದಳು. ಈ ರೀತಿಯ ಸೋಲಿನಿಂದ ಹಿಂತಿರುಗಲು ಮನಸ್ಸಿಲ್ಲದ ಸುಗ್ರೀವನು ತನ್ನ ಪ್ರಭುವು ಅವಳನ್ನು ಯುದ್ಧದಲ್ಲಿ ಗೆಲ್ಲುತ್ತಾನೆಂದು, ಅವಳ ಅಹಂಕಾರವನ್ನು ಮುರಿಯುತ್ತಾನೆಂದು ಭರವಸೆ ಕೊಟ್ಟು ಅವಳ ಒಪ್ಪಿಗೆಗಾಗಿ ಕಾಯ್ದನು. ಅಲ್ಲದೆ ಅವನು ಅಧಿಕಾರವಾಣಿಯಿಂದ, ಪ್ರಪಂಚದಲ್ಲಿ ಸುರರಾಗಲಿ, ಅಸುರರಾಗಲಿ, ಮಾನವರಾಗಲಿ ಯಾರೂ ನನ್ನ ಯಜಮಾನನನ್ನು ತಡೆಯಲಾರರೆಂಬುದು ನಿನಗೆ ಗೊತ್ತೇ? ಹೀಗಿರುವಲ್ಲಿ ಕೇವಲ ಹೆಂಗಸಾದ ನಿನಗೆ ಅವನ ಇಚ್ಛೆಯನ್ನು ಹೇಗೆ ತಿರಸ್ಕರಿಸಲಾದೀತು? ನನ್ನ ಯಜಮಾನನ ಅಪ್ಪಣೆ ಇದ್ದಿದ್ದರೆ ಈ ಕ್ಷಣವೇ ನಿನ್ನನ್ನು ಬಲಾತ್ಕಾರವಾಗಿ ಅವನ ಬಳಿ ಕರೆದೊಯ್ಯುತ್ತಿದ್ದೆ ಎಂದು ಹೇಳಿದನು. ಇದನ್ನು ಸರಿಯೆಂದು ಒಪ್ಪಿಕೊಂಡ ಆಕೆ ತಾನು ಶಪಥ ಮಾಡಿರುವುದಾಗಿಯೂ, ಆದ್ದರಿಂದ ತನ್ನೊಡನೆ ಶಕ್ತಿ ಪರೀಕ್ಷೆ ಮಾಡಲು ಅವನು ತನ್ನ ಸ್ವಾಮಿಯನ್ನು ಮನವೊಲಿಸಿ ಕಳುಹಿಸಿಕೊಡುವಂತೆಯೂ ಹೇಳಿದಳು. ದೂತನು ತಾನು ಕೇಳಿಸಿಕೊಂಡಿದ್ದೆಲ್ಲವನ್ನೂ ತನ್ನ ಪ್ರಭುವಿಗೆ ತಿಳಿಸಿದನು. ಈ ವಿವರಣೆಯಿಂದ ಕುಪಿತಗೊಂಡ ಶುಂಭನು ಏನೂ ಪ್ರತ್ಯುತ್ತರವನ್ನು ಕೊಡದೆ ಧೂಮಲೋಚನನೆಂಬ ತನ್ನ ಸೇನಾಧಿಪತಿಯನ್ನು ಕರೆಸಿ ಅವನಿಗೆ ಹಿಮಾಲಯಕ್ಕೆ ಹೋಗಿ ದೇವಿಯನ್ನು ಹಿಡಿದು ತರಬೇಕೆಂದು. ಒಗಟು ಹನ್ನೆರಡು. ಬ್ರಾಹ್ಮಣರು ದೇವರುಗಳನ್ನು ಪದಚ್ಯುತಿಗೊಳಿಸಿ ದೇವಿಯನ್ನೇಕ ಮೇಲೇರಿಸಿದರು. ಆಜ್ಞಾಪಿಸಿದನು. ಯಾರಾದರೂ ಅವಳ ರಕ್ಷಣೆಗೆ ಬಂದರೆ ಅವರನ್ನು ಸಂಪೂರ್ಣವಾಗಿ ನಾಶಮಾಡಬೇಕೆಂದು ಆಜ್ಞಾಪಿಸಿದನು. ಸೇನಾಧಿಪತಿಯು ಹಿಮಾಲಯಕ್ಕೆ ಹೋಗಿ ತನ್ನ ಸ್ವಾಮಿಯ ಆಜ್ಞೆಯನ್ನು ದೇವಿಗೆ ತಿಳಿಸಿದನು. ನಗುತ್ತಾ ಆ ಆಜ್ಞೆಯನ್ನು ನೆರವೇರಿಸುವಂತೆ ಕೇಳಿಕೊಂಡಳು. ಆ ವೀರನು ಅವಳನ್ನು ಸಮೀಪಿಸುತ್ತಿರುವಾಗ ಆಕೆ ಭಯಂಕರವಾಗಿ ಘರ್ಜಿಸಿದ ಕಾರಣ ಅವನು ಸುಟ್ಟು ಬೂದಿಯಾದನು. ಅನಂತರ ಆಕೆ ತನ್ನ ವೈರಿಯ ಸೈನ್ಯವನ್ನೆಲ್ಲ ನಾಶ ಮಾಡಿದಳು ಹಾಗೂ ಸುದ್ದಿ ಮುಟ್ಟಿಸಲು ಕೆಲವರನ್ನಷ್ಟೇ ಉಳಿಸಿದಳು. ಇದನ್ನು ಕೇಳಿ ಕುಪಿತರಾದ ಶುಂಭ ಮತ್ತು ನಿಶುಂಭರು ಚಂಡ ಮತ್ತು ಮುಂಡರನ್ನು ಕಳಿಸಿದರು. ಅವರು ಪರ್ವತವನ್ನೇರಿ ಕೆಳಗೆ ನೋಡಿದಾಗ ಅಲ್ಲಿ ಒಂದು ಕತ್ತೆಯ ಮೇಲೆ ಕುಳಿತು ನಗುತ್ತಿದ್ದ ಹೆಂಗಸೊಬ್ಬಳನ್ನು ನೋಡಿದರು. ಅವರನ್ನು ನೋಡಿದ ಆಕೆಗೆ ಕೋಪ ಬಂದು ಒಂದೊಂದು ಸಾರಿಗೆ ಹತ್ತು, ಇಪ್ಪತ್ತು, ಮೂವತ್ತು ಜನ ಶತ್ರು ಸೈನಿಕರನ್ನು ಬಾಚಿಕೊಂಡು ಹಣ್ಣಿನಂತೆ ತಿನ್ನತೊಡಗಿದಳು. ಅನಂತರ ಮುಂಡನನ್ನು ಅವನ ಕೂದಲು ಸಹಿತ ಹಿಡಿದು ಮೇಲೆತ್ತಿ ಅವನ ತಲೆಯನ್ನು ಬೇರ್ಪಡಿಸಿ ಅದರಿಂದ ಬರುತ್ತಿದ್ದ ರಕ್ತವನ್ನು ಹೀರಿದಳು. ಇನ್ನೊಬ್ಬ ಸೇನಾನಿ ಈ ರೀತಿ ಕೊಲ್ಲಲ್ಪಡುತ್ತಿರುವುದನ್ನು ನೋಡಿದ ಚಂಡನು ದೇವಿಯ ಬಳಿಗೆ ಬಂದನು. ಸಿಂಹದ ಮೇಲೆ ಕುಳಿತಿದ್ದ ಆಕೆ ಅವನನ್ನು ನೋಡಿದ ಕೂಡಲೇ ಅವನ ಮೇಲೆ ನೆಗೆದಳು ಹಾಗೂ ಮುಂಡನನ್ನು ಮುಗಿಸಿದಂತೆ ಅವನನ್ನು ಮುಗಿಸಿದಳು. ಆಮೇಲೆ ಅವನ ಸೈನ್ಯದ ಕೆಲವು ಭಾಗಗಳನ್ನು ಭಕ್ಷಿಸಿ ಅವರ ರಕ್ತವನ್ನು ಕುಡಿದಳು.
ದೈತ್ಯದ್ವಯರು ಈ ಆತಂಕಕಾರಿ ಸುದ್ದಿಯನ್ನು ಕೇಳಿದ ತಕ್ಷಣವೇ ತಾವೇ ಯುದ್ಧಕ್ಕೆ ಹೋಗಲು ನಿರ್ಧರಿಸಿ ಅಸಂಖ್ಯಾತ ರಾಕ್ಷಸರನ್ನು ಕಲೆ ಹಾಕಿ ಅವರನ್ನು ಕರೆದುಕೊಂಡು ಹಿಮಾಲಯದ ಕಡೆಗೆ ಧಾವಿಸಿದರು. ದೇವತೆಗಳು ಇಷ್ಟೊಂದು ದೊಡ್ಡ ರಾಕ್ಷಸ ಸೈನ್ಯವನ್ನು ನೋಡಿ ಚಕಿತರಾದರು. ಅವರ ದೇವಿಯರು ಮಹಾಮಾಯೆಗೆ, ದುರ್ಗೆಗೆ ಸಹಾಯ ಮಾಡಲು ಇಳಿದು ಬಂದರು. ಆದರೆ ದುರ್ಗೆಯು ಬೇಗ ಬೇಗ ವೈರಿಗಳನ್ನು ಸಂಹರಿಸತೊಡಗಿದಳು. ಶುಂಭ ನಿರುಂಭರ ಮುಖ್ಯ ಸೇನಾಧಿಪತಿಯಾದ ರಕ್ತಬೀಜಾಸುರನು ತನ್ನ ಜನರು ಹೀಗೆ ಸಾಯುತ್ತಿರುವುದನ್ನು ನೋಡಿ ದೇವಿಯನ್ನು ತಾನೇ ಸ್ವತಃ ಎದುರಿಸಿದನು. ಆದರೆ ಅವನ ಮೈಕೈಯೆಲ್ಲ ದೇವಿ ಮಾಡಿದ ಗಾಯಗಳಿಂದ ತುಂಬಿ ಹೋದರೂ ನೆಲಕ್ಕೆ ಬಿದ್ದ ಅವನ ರಕ್ತದ ಪ್ರತಿ ಹನಿಯಿಂದ ಶಕ್ತಿಯಲ್ಲಿ ರಕ್ತಬೀಜನಿಗೆ ಸಮನಾದ ಸಾವಿರಾರು ರಾಕ್ಷಸರು ಹುಟ್ಟತೊಡಗಿದರು. ಹೀಗಾಗಿ ಅಸಂಖ್ಯಾತ ಶತ್ರುಗಳು ದುರ್ಗೆಯನ್ನು ಸುತ್ತುವರಿದರು. ಈ ಅದ್ಭುತ ದೃಶ್ಯವನ್ನು ನೋಡಿದ ದೇವತೆಗಳಿಗೆ ಕಳವಳವುಂಟಾಯಿತು. ಕೊನೆಗೆ ಕಾಳಿಗೆ, ದುರ್ಗೆಗೆ ಸಹಾಯ ಮಾಡಲು ಬಂದಿದ್ದ ಚಂಡಿ ಎಂಬ ದೇವಿಯು, ಕಾಳಿಯೇ, ಈ ರಕ್ತಬೀಜಾಸುರನ ರಕ್ತ ನೆಲಕ್ಕೆ ಬೀಳುವ ಮುನ್ನ ನೀನು ಅದನ್ನು ಕುಡಿಯುವುದಾದರೆ ನಾನು ಅವನನ್ನು ಯುದ್ಧದಲ್ಲಿ ಸೆಣಸಿ ಅದ್ಭುತ ರೀತಿಯಲ್ಲಿ ಹುಟ್ಟಿದ ಅವನ ಸೈನ್ಯವೆಲ್ಲವನ್ನೂ ನಾಶ ಮಾಡುತ್ತೇನೆ ಎಂದು ಭರವಸೆಯಿತ್ತಳು. ಕಾಳಿ ಇದಕ್ಕೆ ಒಪ್ಪಿದಾಗ ಆ ಸೇನಾನಿ ಮತ್ತು ಅವನ ಸೈನ್ಯವನ್ನು ನಾಶಪಡಿಸಲಾಯಿತು. ಕೊನೆಗೆ ಏನೂ ತೋಚದೆ ಶುಂಭ ಮತ್ತು ನಿಶುಂಭರು ಒಬ್ಬೊಬ್ಬರೇ ದೇವಿಯೊಡನೆ. ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಮತ್ತು ಭಾಷಣಗಳು ಸಂಪುಟ ಮೈನಸ್ ಮೂರು. ಸೆಣಸಿದರು. ಶುಂಭನೇ ಮೊದಲು ದಾಳಿ ಮಾಡಿದನು. ಯುದ್ಧವು ಊಹಿಸಲು ಸಾಧ್ಯವಿಲ್ಲದಷ್ಟು ಭಯಂಕರವಾಗಿತ್ತು. ಕೊನೆಗೆ ದೈತ್ಯದ್ವಯರು ಕೊಲ್ಲಲ್ಪಟ್ಟರು. ಆಗ ಕಾಳಿಯು ಸಂಹೃತರಾದವರ ಮಾಂಸವನ್ನು ತಿನ್ನತೊಡಗಿದಳು. ದೇವದೇವಿಯರು ಈ ದಿವ್ಯ ವೀರವನಿತೆಯ ಸ್ತುತಿ ಮಾಡಿದಾಗ ಆಕೆ ಪ್ರತಿಯೊಬ್ಬರನ್ನೂ ಆಶೀರ್ವದಿಸಿದಳು. ಅದೇ ರೀತಿ ಮಾರ್ಕಂಡೇಯ ಪುರಾಣವು ದುರ್ಗೆಯು ಅನೇಕ ರೂಪಗಳಲ್ಲಿ ಮಾಡಿದ ಶೌರ್ಯಕಾರ್ಯಗಳ ಸಂಕ್ಷಿಪ್ತ ವಿವರಣೆ ನೀಡುತ್ತದೆ. ಅದು ಹೀಗಿದೆ. ಆಕೆ ದುರ್ಗೆಯಾಗಿ ಅಸುರರು ಕಳಿಸಿದ ಸಂದೇಶವನ್ನು ಪಡೆದಳು. ದಶಭುಜಗಳಾಗಿ, ಹತ್ತು ಕೈಯುಳ್ಳವಳಾಗಿ ಅವರ ಸೈನ್ಯದ ಕೆಲವು ಭಾಗಗಳನ್ನು ಕೊಂದಳು. ಸಿಂಹವಾಹಿನಿಯಾಗಿ ರಕ್ತಬೀಜನೊಡನೆ ಹೋರಾಡಿದಳು. ಮಹಿಷಾಸುರಮರ್ದಿನಿಯಾಗಿ ಕೋಣನ ರೂಪದಲ್ಲಿದ್ದ ಶುಂಭಾಸುರನನ್ನು ಕೊಂದಳು. ಜಗದ್ಧಾತ್ರಿ, ಜಗನ್ಮಾತೆ ಯಾಗಿ ರಾಕ್ಷಸರ ಸೈನ್ಯವನ್ನು ಗೆದ್ದಳು. ಕಾಳಿಯಾಗಿ ರಕ್ತಬೀಜನನ್ನು ಕೊಂದಳು. ಮುಕ್ತಕೇಶಿಯಾಗಿ ಮತ್ತೊಂದು ಅಸುರರ ಸೈನ್ಯವನ್ನು ಗೆದ್ದಳು. ತಾರೆಯಾಗಿ ಶುಂಭನನ್ನು ಅವನ ನಿಜರೂಪದಲ್ಲೇ ಕೊಂದಳು. ಚಿನ್ನಮಸ್ತಕಳಾಗಿ ನಿಶುಂಭನನ್ನು ಕೊಂದಳು. ಜಗದ್ಗರಿಯಾಗಿ ಎಲ್ಲ ದೇವತೆಗಳ ಶ್ಲಾಘನೆಯನ್ನು ವಂದನೆಗಳನ್ನು ಸ್ವೀಕರಿಸಿದಳು. ಹೀಗೆ ವೈದಿಕ ಮತ್ತು ಪೌರಾಣಿಕ ದೇವಿಯರನ್ನು ತೂಗಿ ನೋಡುವಾಗ ಕೆಲವು ಕುತೂಹಲಕಾರಿ ಪ್ರಶ್ನೆಗಳು ಏಳುತ್ತವೆ. ಒಂದಂತೂ ಸುಸ್ಪಷ್ಟ, ವೈದಿಕ ಸಾಹಿತ್ಯದ ತುಂಬೆಲ್ಲ ಅದೇ ಇದೆ. ಆದರೆ ರಾಕ್ಷಸರೊಡನೆ ಮಾಡಿದ ಯುದ್ಧಗಳಲ್ಲೆಲ್ಲ ಕೇವಲ ದೇವತೆಗಳೇ ಇದ್ದರು. ವೈದಿಕ ದೇವಿಯರು ಅವುಗಳಲ್ಲಿ ಯಾವೊಂದರಲ್ಲೂ ಭಾಗವಹಿಸಿರಲಿಲ್ಲ. ಈ ವಿಷಯದಲ್ಲಿ ಪೌರಾಣಿಕ ದೇವಿಯರಲ್ಲಿ ಸಂಪೂರ್ಣ ಬದಲಾವಣೆಯಾಗಿದೆ. ವೈದಿಕ ಕಾಲಗಳಲ್ಲಿದ್ದಂತೆ ಪೌರಾಣಿಕ ಕಾಲಗಳಲ್ಲೂ ಅಸುರರೊಡನೆ ಯುದ್ಧಗಳಾದವು. ಆದರೆ ಒಂದು ವ್ಯತ್ಯಾಸವಿದೆ. ವೈದಿಕ ಕಾಲದಲ್ಲಾದ ಯುದ್ಧಗಳಲ್ಲಿ ಸೆಣಸಲು ದೇವರುಗಳನ್ನು ಬಿಟ್ಟರೆ, ಪೌರಾಣಿಕ ಕಾಲದಲ್ಲಾದ ಯುದ್ಧಗಳಲ್ಲಿ ಸೆಣಸಲು ದೇವಿಯರನ್ನು ಬಿಡಲಾಯಿತು. ವೈದಿಕ ಕಾಲದಲ್ಲಿ ದೇವರುಗಳು ಮಾಡಿದುದನ್ನು ಪೌರಾಣಿಕ ದೇವಿಯರೇಕೆ ಮಾಡಬೇಕಾಯಿತು? ಬ್ರಹ್ಮ, ವಿಷ್ಣು, ಮಹೇಶ್ವರರೆಂಬ ದೇವರುಗಳು ಪೌರಾಣಿಕ ಕಾಲದಲ್ಲೂ ಇದ್ದರು. ರಾಕ್ಷಸರನ್ನು ಎದುರಿಸಲು ಅವರಿದ್ದರು. ದೇವಿಯರನ್ನೇ ಈ ಕೆಲಸಕ್ಕೆ ಏಕೆ ನೇಮಿಸಲಾಯಿತು? ಇದೂ ಒಂದು ಒಗಟೆ, ಇದಕ್ಕೂ ಒಂದು ಸ್ಪಷ್ಟೀಕರಣ ಬೇಕು. ಎರಡನೆಯ ಪ್ರಶ್ನೆಯೆಂದರೆ, ವೈದಿಕ ದೇವಿಯರಲ್ಲಿಲ್ಲದ, ಆದರೆ ಪೌರಾಣಿಕ ದೇವಿಯರಲ್ಲಿದ್ದ ಶಕ್ತಿಯ ಮೂಲ ಯಾವುದು? ಪೌರಾಣಿಕ ದೇವರುಗಳ ಶಕ್ತಿಯೇ ದೇವಿಯರಲ್ಲಿತ್ತು ಎಂಬುದು ಪುರಾಣಗಳ ಕರ್ತೃಗಳು ಈ ಪ್ರಶ್ನೆಗೆ ಕೊಡುವ ಉತ್ತರ. ಒಂದು ಸುಪರಿಚಿತ ಸಿದ್ಧಾಂತದ ಪ್ರಕಾರ, ಪ್ರತಿಯೊಬ್ಬ ದೇವನಿಗೂ ಶಕ್ತಿ ಇತ್ತು. ಆ ಶಕ್ತಿ ಅವನ ಹೆಂಡತಿ ದೇವಿಯಲ್ಲಿ ನೆಲೆಸಿತ್ತು. ಈ ಸಿದ್ಧಾಂತ ಎಷ್ಟು ಸರ್ವಸಮ್ಮತವಾಯಿತೆಂದರೆ, ಪ್ರತಿಯೊಬ್ಬ ದೇವಿಯ ಶಕ್ತಿಯೆಂದೇ ಕರೆಯಲ್ಪಡುತ್ತಿದ್ದಾಳೆ ಹಾಗೂ ಆಕೆಯ ಭಕ್ತರನ್ನು ಶಾಕ್ತರೆಂದು ಕರೆಯಲಾಗುತ್ತಿದೆ.
ಈ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಎರಡು ಸಮಸ್ಯೆಗಳು ಏಳುತ್ತವೆ ಮತ್ತು ಅವೆರಡಕ್ಕೂ ಸಮರ್ಪಕ ಉತ್ತರ ಬೇಕು. ಮೊದಲನೆಯದು ಹೀಗಿದೆ. ಪುರಾಣಗಳಲ್ಲಿ ಉಕ್ತವಾಗಿರುವ ದೇವಿಯರ ಹೆಸರುಗಳು ಹಲವಾರಿದ್ದರೂ ನಿಜವಾಗಿಯೂ ಇರುವ ದೇವಿಯರ ಸಂಖ್ಯೆ ಐದೇ. ಅವರೆಂದರೆ ಸರಸ್ವತಿ, ಲಕ್ಷ್ಮಿ, ಪಾರ್ವತಿ. ಒಗಟು ಹನ್ನೆರಡು. ಬ್ರಾಹ್ಮಣರು ದೇವರುಗಳನ್ನು ಪದಚ್ಯುತಿಗೊಳಿಸಿ ದೇವಿಯನ್ನೇಕ ಮೇಲೇರಿಸಿದರು. ಮುನ್ನೂರ ಐವತ್ತೆರಡು. ದುರ್ಗಾ ಮತ್ತು ಕಾಳಿ, ಸರಸ್ವತಿ ಮತ್ತು ಲಕ್ಷ್ಮಿ, ಬ್ರಹ್ಮ ಮತ್ತು ವಿಷ್ಣು ಇವರುಗಳ ಪತ್ನಿಯರು. ಬ್ರಹ್ಮ ಮತ್ತು ವಿಷ್ಣು ಇಬ್ಬರನ್ನು ಶಿವನೊಡಗೂಡಿ ಪೌರಾಣಿಕ ದೇವರುಗಳು ಎಂದು ಪರಿಗಣಿಸಲಾಗಿದೆ. ಪಾರ್ವತಿ, ದುರ್ಗಾ ಮತ್ತು ಕಾಳಿ ಶಿವನ ಹೆಂಡತಿಯರು. ಆದರೆ ಸರಸ್ವತಿ, ಲಕ್ಷ್ಮಿಯರು ಯಾವ ಅಸುರರನ್ನು ಕೊಂದಿಲ್ಲ. ಅವರ ಬಗೆಗೆ ಯಾವ ಶೌರ್ಯಕೃತಿಯನ್ನು ಹೇಳಲಾಗಿಲ್ಲ. ಏಕೆ ಎಂಬುದೇ ಪ್ರಶ್ನೆ. ಈ ಸಿದ್ಧಾಂತದ ಪ್ರಕಾರ ಬ್ರಹ್ಮ ಮತ್ತು ವಿಷ್ಣು ಇವರುಗಳಲ್ಲಿರುವ ಶಕ್ತಿ ಅವರ ಹೆಂಡತಿಯರಲ್ಲಿ ನೆಲೆಸಿರಬೇಕಾಗಿತ್ತು. ಆದರೆ ಸರಸ್ವತಿ, ಲಕ್ಷ್ಮಿಯರು ಏಕೆ ರಾಕ್ಷಸರ ವಿರುದ್ಧ ಮಾಡಿದ ಯಾವ ಯುದ್ಧದಲ್ಲೂ ಭಾಗವಹಿಸಲಿಲ್ಲ? ಈ ಕೆಲಸವನ್ನು ಶಿವನ ಹೆಂಡತಿಯರಿಗೆ ಮೀಸಲಿಡಲಾಯಿತು. ಆದರೂ ಪಾರ್ವತಿ ಮತ್ತು ದುರ್ಗೆಯರು ವಹಿಸಿದ ಪಾತ್ರಗಳಲ್ಲಿ ಬಹಳ ವ್ಯತ್ಯಾಸವಿದೆ. ಪಾರ್ವತಿಯನ್ನು ಒಬ್ಬ ಸರಳ ಹೆಂಗಸಿನಂತೆ ಪ್ರತಿನಿಧಿಸಲಾಗಿದೆ. ದುರ್ಗೆ ಮಾಡಿದಂತಹ ಯಾವ ಶೌರ್ಯದ ಕೀರ್ತಿಯೂ ಆಕೆಗಿಲ್ಲ. ಆದರೆ ದುರ್ಗೆಯಂತೆ ಪಾರ್ವತಿಯು ಶಿವನ ಶಕ್ತಿಯೇ. ಪಾರ್ವತಿಯಲ್ಲಿ ನೆಲೆಸಿದ್ದ ಶಿವಶಕ್ತಿ ಅಸ್ತಿತ್ವದಲ್ಲಿಲ್ಲವೇನೋ ಎಂಬಂತೆ ಏಕೆ ಅಷ್ಟೊಂದು ಮಂಕಾಗಿ, ಸುಪ್ತವಾಗಿ ನಿಷ್ಕ್ರಿಯವಾಗಿತ್ತು? ಎರಡನೆಯ ಪ್ರಶ್ನೆಯೆಂದರೆ, ದೇವರುಗಳನ್ನು ಬೇರ್ಪಡಿಸಿ ದೇವಿಯರ ಪೂಜೆಯನ್ನು ಏಕೆ ಪ್ರಾರಂಭಿಸಲಾಯಿತು ಎಂಬುದಕ್ಕೆ ಈ ಸಿದ್ಧಾಂತ ಒಳ್ಳೆಯ ಸಮರ್ಥನೆಯಾದರೂ, ಈ ಸಿದ್ಧಾಂತದ ತಾರ್ಕಿಕ ಆಧಾರವನ್ನಾಗಲಿ ಐತಿಹಾಸಿಕ ಆಧಾರವನ್ನಾಗಲಿ ಒಪ್ಪಿಕೊಳ್ಳುವುದು ಕಷ್ಟವಾಗುತ್ತದೆ. ಮೊದಲು ಕೇವಲ ತಾರ್ಕಿಕ ದೃಷ್ಟಿಯಿಂದಲೇ ನೋಡೋಣ. ಪ್ರತಿಯೊಬ್ಬ ದೇವನಿಗೂ ಶಕ್ತಿ ಇರುವುದಾದರೆ ವೈದಿಕ ದೇವರೆಲ್ಲರಿಗೂ ಶಕ್ತಿ ಇರಬೇಕಾಗಿತ್ತು. ಆದರೆ ಈ ಸಿದ್ಧಾಂತವನ್ನು ವೈದಿಕ ದೇವರುಗಳು ತಮ್ಮ ಹೆಂಡರಿಯರಿಗೇಕೆ ಅನ್ವಯಿಸಲಿಲ್ಲ? ಐತಿಹಾಸಿಕ ದೃಷ್ಟಿಯಿಂದ ನೋಡಿದರೆ ಪೌರಾಣಿಕ ದೇವರುಗಳಿಗೆ ಶಕ್ತಿ ಇತ್ತು ಎಂಬುದಕ್ಕೆ ಯಾವ ಸಮರ್ಥನೆಯೂ ಇಲ್ಲ. ದುರ್ಗೆ ಮಾತ್ರ ವೀರಳು, ಅವಳಿಗೆ ಮಾತ್ರ ರಾಕ್ಷಸರನ್ನು ನಾಶಮಾಡುವ ಸಾಮರ್ಥ್ಯವಿತ್ತು ಎಂದು ಹೇಳುವ ಮೂಲಕ ತಮ್ಮ ದೇವರುಗಳನ್ನು ಹೇಡಿಗಳ ಗುಂಪನ್ನಾಗಿ ಮಾಡುತ್ತಿದ್ದೇವೆಂದು ಬ್ರಾಹ್ಮಣರಿಗೆ ಆನಿಸಲಿಲ್ಲವೆಂದು ಕಾಣುತ್ತದೆ. ಪ್ರಾಯಶಃ ದೇವರುಗಳು ರಾಕ್ಷಸರಿಂದ ತಮ್ಮನ್ನು ತಾವೇ ರಕ್ಷಿಸಿಕೊಳ್ಳಲಿಲ್ಲವೆಂದು ಕಾಣುತ್ತದೆ. ಅದರಿಂದಲೇ ಅವರು ತಮ್ಮ ಹೆಂಡತಿಯರನ್ನು ರಕ್ಷಣೆಗಾಗಿ ಯಾಚಿಸಬೇಕಾಯಿತು. ಬ್ರಾಹ್ಮಣರ ಪ್ರಕಾರ ಅಸುರರ ಎದುರಿನಲ್ಲಿ ಪೌರಾಣಿಕ ದೇವರುಗಳು ಬಹಳ ಅಶಕ್ತರಿದ್ದರು ಎಂಬುದನ್ನು ತೋರಿಸಲು ಮಾರ್ಕಂಡೇಯ ಪುರಾಣದಿಂದ ಆಯ್ದ ಒಂದು ಉದಾಹರಣೆ ಸಾಕು. ಮಾರ್ಕಂಡೇಯ ಪುರಾಣ ಹೀಗೆ ಹೇಳುತ್ತದೆ. ಒಂದು ಕಾಲದಲ್ಲಿ ರಾಕ್ಷಸರ ಒಡೆಯನಾದ ಮಹಿಷನು ಯುದ್ಧದಲ್ಲಿ ದೇವತೆಗಳನ್ನು ಗೆದ್ದು ಅವರನ್ನು ಯಾವ ಅಧೋಗತಿಗೆ ಇಳಿಸಿದನೆಂದರೆ ಅವರು ಭೂಮಿಯ ಮೇಲೆ ಭಿಕ್ಷುಕರಂತೆ ಅಲೆದಾಡಬೇಕಾಯಿತು. ಆಗ ಇಂದ್ರನು ಅವರನ್ನು ಮೊದಲು ಬ್ರಹ್ಮನ ಬಳಿಗೂ ಅನಂತರ ಶಿವನ ಬಳಿಗೂ ಕರೆದುಕೊಂಡು ಹೋದನು. ಈ ದೇವರುಗಳು ಯಾವ ಸಹಾಯವನ್ನು ಮಾಡದಿದ್ದಾಗ ಅವರು ವಿಷ್ಣುವಿನ ಬಳಿ ಹೋದರು. ಅವರ ಹೀನಾಯ ಸ್ಥಿತಿಯನ್ನು ನೋಡಿ ಅವನಿಗೆ ಎಷ್ಟು ಮರುಕ ಉಂಟಾಯಿತೆಂದರೆ ಅವನ ಮುಖದ ಪ್ರಕಾಶದಿಂದ ಮಹಾಮಾಯೆ, ದುರ್ಗೆಯ ಮತ್ತೊಂದು ಹೆಸರು ಎಂಬ ಸ್ತ್ರೀರೂಪ ಹುಟ್ಟಿತು. ಉಳಿದ ದೇವರುಗಳ ಮುಖಿಗಳಿಂದಲೂ ಪ್ರಭಾಪ್ರವಾಹ ಹರಿದು ಮಹಾಮಾಯೆಯನ್ನು ಪ್ರವೇಶಿಸಿತು. ಇದರಿಂದಾಗಿ ಅವಳು ಬೆಂಕಿಯ ಪರ್ವತದಂತಹ ಜ್ವಾಲಾಮೂರ್ತಿಯಾದಳು. ಈ ಭಯಂಕರ ಮೂರ್ತಿಗೆ ದೇವರುಗಳೆಲ್ಲ ತಂತಮ್ಮ ಆಯುಧಗಳನ್ನು ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರೆಹಗಳು ಮತ್ತು ಭಾಷಣಗಳು ಸಂಪುಟ ಮೈನಸ್ ಮೂರು ಕೊಟ್ಟರು. ಆಕೆ ಮೈ ನಡುಗಿಸುವಂತಹ ಕೇಕೆ ಹಾಕಿ ಗಾಳಿಯಲ್ಲಿ ಮೇಲೇರಿ ರಾಕ್ಷಸರನ್ನು ಕೊಂದು ದೇವತೆಗಳಿಗೆ ಪರಿಹಾರ ನೀಡಿದಳು. ಇಂತಹ ಹೇಡಿ ದೇವರುಗಳಿಗೆ ಶಕ್ತಿಯಿರಲು ಹೇಗೆ ಸಾಧ್ಯ? ಅವರಲ್ಲಿಯೇ ಅದು ಇಲ್ಲದಿದ್ದಾಗ ಅದನ್ನು ತಮ್ಮ ಹೆಂಡತಿಯರಿಗೆ ಕೊಡಲು ಹೇಗೆ ಸಾಧ್ಯ? ದೇವಿಯರಿಗೆ ಶಕ್ತಿಯಿರುವ ಕಾರಣ ಅವರನ್ನು ಪೂಜಿಸಬೇಕು ಎಂದು ಹೇಳುವುದು ಕೇವಲ ಒಂದು ಒಗಟಷ್ಟೇ ಅಲ್ಲ, ಒಂದು ವಿರೋಧಾಭಾಸವೂ ಹೌದು. ಈ ಶಕ್ತಿ ಸಿದ್ಧಾಂತವನ್ನು ಏಕೆ ಸೃಷ್ಟಿಸಲಾಯಿತು ಎಂಬುದಕ್ಕೆ ಒಂದು ಸ್ಪಷ್ಟೀಕರಣ ಬೇಕು. ಹೊಸ ವಸ್ತುವೊಂದನ್ನು ಮಾರುಕಟ್ಟೆಗೆ ತರಲೋಸ್ಕರ ಬ್ರಾಹ್ಮಣರು ದೇವಿಯರ ಪೂಜೆಯನ್ನು ಪ್ರಾರಂಭಿಸಿ ದೇವರುಗಳನ್ನು ನಿಕೃಷ್ಟಗೊಳಿಸಿರಬಹುದೇ? ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ. ಒಗಟು.